ಇಲ್ಲ ಅಂದ್ರೆ SC ಸಮುದಾಯದ ಹುಡುಗರನ್ನ ಅಂಗಡಿಗಳು ಕುಂಡಿಸ್ತೀವಿ. ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಅಂಗಡಿಗಳು ಕುಂಡಿಸಿ SC ಸಮುದಾಯದ ಹುಡುಗರನ್ನ ಅಂಗಡಿಗಳು ಕುಂಡಿಸ್ತೀವಿ. ನಾನು ಆ ವಾರ್ಡ್ ಮೆಂಬರ್ ಆಗಿ ಸಾಕಷ್ಟು ಅನುಭವಿಸ್ತಾ ಇದ್ದೀನಿ ನೋವಲ್ಲಿ. ಅಲ್ಲಿ ಏನೇನು ಅನಧಿಕೃತ ಚಟುವಟಿಕೆ ನಡೀತವೆ ಅಂತ ಯಾರಿಗೂ ನಿಮ್ಗೆ ಮಾಹಿತಿ ಇಲ್ಲ ಅಂತ ಕಾಣಿಸುತ್ತೆ. ಅಲ್ಲಿ ಬರ್ತಾರೆ, ಬೀಡಿ ಸೇರ್ತಾರೆ, ಸಿಗರೇಟ್ ಸೇರ್ತಾರೆ, ಯೂರಿನ್ ಪಾಸ್ ಮಾಡಿ ಹೋಗ್ತಾರೆ. ಸುತ್ತಮುತ್ತ ಇರೋ ಕುಟುಂಬಗಳು ನನಗೆ ಫೋನ್ ಮಾಡ್ತಾರೆ ನೈಟ್ 10 ಗಂಟೆ ಮೇಲೆ.
ಸರ್ಕಾರಿ ಕಚೇರಿಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರ ಕೆಲಸ ಮಾಡಿಕೊಡದ ಮತ್ತು ಅವರ ಗ್ರಾಮದ ಸಮಸ್ಯೆಗಳ ಆಲಿಸದ ಅಧಿಕಾರಿಗಳ ವಿರುದ್ಧ ಕುಂದುಕೊರತೆ ಸಭೆಯಲ್ಲಿ ದಲಿತ ಸಮುದಾಯದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಸಮೇತ ಹೇಳಿದ್ದೀನಿ, ಪಾತನಹಳ್ಳಿ ಪಂಚಾಯತಿಗೂ ಹೇಳಿದ್ದೀನಿ, ರಿಕ್ವಿಸೇಷನ್ ಕೊಡ್ಸಿದ್ದೀನಿ, ಬೆಸ್ಕಾಂ ಇಲಾಖೆ ತೀತಾದವ್ರಿಗೂ ಕೂಡ ಸೆಕ್ಷನ್ ಆಫೀಸರ್ಗೂ ಹೇಳಿದ್ದೀನಿ. ದಯಮಾಡಿ ಅದ್ರ ಬಗ್ಗೆ ಒಂಚೂರು ಕ್ರಮ ತಗೊಬೇಕು. ಇಂಥವರೆಗೂ ಕೂಡ ಅಲ್ಲಿಗೆ ನಿರಂತರ ಜ್ಯೋತಿ ಅನ್ನೋದು ಮರೀಚಿಕೆ ಆಗಿದೆ. ಮೋಟರ್ ಲೈನಲ್ಲಿ ಓಡ್ತಿದ್ದಾರೆ. ಅದು ಮೋಟರ್ ಲೈನ್ ಯಾವಾಗ ಕೊಡ್ತಾರೆ, ಕರೆಂಟ್ ಅವಾಗ ಬರ್ತದೆ, ಹೋದಾಗ ಹೋಗ್ತದೆ.
ಕೊರಟಗೆರೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ ನಡೆದ ಕುಂದುಕೊರತೆ ಸಭೆಯಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಮುಂದಿನ ಸಭೆಗೆ ಮಾನ್ಯ ಶಾಸಕರೇ ಬರುವಂತೆ ಆಗ್ರಹ ಮಾಡಿದ್ರು.
ಆ ಕ್ರೆಷರ್ಗಳು ಏನ್ ನಡೀತಿದೆ ಅದರಿಂದ ಸಾರ್ವಜನಿಕರಿಗೆ ಅದರಲ್ಲಿ ನಿಯಮಗಳಲ್ಲಿ ಲಾಸ್ಟ್ ಕಂಡೀಷನ್ ಅಲ್ಲಿ ಸೇರಿಸಿರ್ತಾರೆ ಸರ್. ಸಾರ್ವಜನಿಕರಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಅದನ್ನ ಲೈಸೆನ್ಸ್ ಏನ್ ನೀವು ಅನುಮತಿ NOC ಕೊಟ್ಟಿರ್ತೀರಾ, ಅದನ್ನ ಹಿಂಪಡೆಯೋದಕ್ಕೆ ಅವಕಾಶ ಇರ್ತದೆ ಸರ್. ಅದೇ ರೀತಿ ನಮ್ಮ ಸುರೇಶ್ ಸರ್ ಅರಣ್ಯ ಇಲಾಖೆಯಲ್ಲಿ ದಿಕ್ಕೆಗ್ರದಲ್ಲಿ ನಡೀತಿರೋಂಥ ಸಮಸ್ಯೆಯನ್ನ ಅದನ್ನ ನಾವೆಲ್ಲರೂ ಅವ್ರ ಗಮನಕ್ಕೆ ತಂದಾಗ ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಅವ್ರಿಗೆ ಹೋಮ್ ಮಿನಿಸ್ಟರ್ ಆಫೀಸಿಂದಲೂ ಲೆಟರ್ ಬಂದಿತ್ತು. ಈಗ ಹಿಂಪಡೆಯೋದಕ್ಕೆ ಲೆಟರ್ ಹಾಕಿದ್ದಾರೆ. ಅದೇ ರೀತಿ ತಾವು ಅಲ್ಲೇನು ಚೊಂಬರಹಳ್ಳಿ, ಬಿಕ್ಕೆಗುಡ್ಡೆ ಈ ಸುತ್ತಮುತ್ತ ನಡೀತಾ ಇರೋಂಥ ಕ್ರೆಷರ್ಗಳಿಗೆ ವಾಸ್ತವಾಂಶ ಪರಿಶೀಲನೆ ಸರ್. ಲಾಸ್ಟ್ ಟೈಮ್ ಹಿಂದೆ ನಹೀದಾ ಮೇಡಮ್ ಸಂಪೂರ್ಣವಾಗಿ ತಡೆಯೋದಕ್ಕಿಂತ ಪಾಪ ಆನಿಷ್ಠೆಗೆ ಮುಂದಾದ್ರು. ಅವ್ರಿಗೆ ಏನು ಒತ್ತಡ ಬಂತೋ ಏನು ಗೊತ್ತಿಲ್ಲ, ಅವ್ರು ಸಂಪೂರ್ಣ ಮಾಡ್ತೀನಿ ಅಂತ ಅಂದವರು ಏಕಾಏಕಿ ಕೈ ಬಿಟ್ಟು ಹೋದ್ರು.
ಇನ್ನು ಸಭೆಯಲ್ಲಿ ಪಟ್ಟಣ ಪಂಚಾಯಿತಿಯ ಅಂಗಡಿ ಮಳಿಗೆಗಳನ್ನ 4 ವರ್ಷದ ಹಿಂದೆಯೇ ಕಟ್ಟಿದ್ದು ಈವರೆಗೂ ಹರಾಜು ಮಾಡಿಲ್ಲ. ಹೀಗಾಗಿ ಇಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದೆ. ವಾರ್ಡಿನ ಸದಸ್ಯನಾಗಿ ನಾನೇ ಹರಾಜು ಕೂಗಿಸ್ತೀನಿ. ನೀವು ಹರಾಜು ಮಾಡ್ತಿರೋ ಅಥವಾ ನಾನೇ ನೇರವಾಗಿ ಪ್ರವೇಶ ಮಾಡೋಣವೇ ನೀವೇ ಹೇಳಿ. ಸಾಹೇಬ್ರ ಬಳಿ ಹೋಗಿ ಚಾಡಿ ಹೇಳ್ತೀರಾ ಹೇಳಿ. ಜನರ ಕೆಲಸ ಆಗದಿದ್ರೆ ನಾವು ಜನರ ಮುಂದೆ ಹೋಗೋದು ಹೇಗೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಕೆಆರ್ ಓಬಳರಾಜು ಮತ್ತು ನಂದೀಶ್ ಪ್ರಶ್ನೆ ಮಾಡಿದ್ದಾರೆ.
ಇಲ್ಲ ಅಂದ್ರೆ SC ಸಮುದಾಯದ ಹುಡುಗರನ್ನ ಅಂಗಡಿಗಳು ಕುಂಡಿಸ್ತೀವಿ. ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಅಂಗಡಿಗಳು ಕುಂಡಿಸಿ SC ಸಮುದಾಯದ ಹುಡುಗರನ್ನ ಅಂಗಡಿಗಳು ಕುಂಡಿಸ್ತೀವಿ. ನಾನು ಆ ವಾರ್ಡ್ ಮೆಂಬರ್ ಆಗಿ ಸಾಕಷ್ಟು ಅನುಭವಿಸ್ತಾ ಇದ್ದೀನಿ ನೋವಲ್ಲಿ. ಅಲ್ಲಿ ಏನೇನು ಅನಧಿಕೃತ ಚಟುವಟಿಕೆ ನಡೀತವೆ ಅಂತ ಯಾರಿಗೂ ನಿಮ್ಗೆ ಮಾಹಿತಿ ಇಲ್ಲ ಅಂತ ಕಾಣಿಸುತ್ತೆ. ಅಲ್ಲಿ ಬರ್ತಾರೆ, ಬೀಡಿ ಸೇರ್ತಾರೆ, ಸಿಗರೇಟ್ ಸೇರ್ತಾರೆ, ಯೂರಿನ್ ಪಾಸ್ ಮಾಡಿ ಹೋಗ್ತಾರೆ. ಸುತ್ತಮುತ್ತ ಇರೋ ಕುಟುಂಬಗಳು ನನಗೆ ಫೋನ್ ಮಾಡ್ತಾರೆ ನೈಟ್ 10 ಗಂಟೆ ಮೇಲೆ. ವ್ಯವಸ್ಥೆ 4 ವರ್ಷದಿಂದ ನಾನು ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀನಿ ನಾವು ವಾರ್ಡ್ ಸದಸ್ಯರಾಗಿ. ಇದೇನೇನೋ ಮುಗಿಲಿಲ್ಲ ಅಂದ್ರೆ ಸರ್, ಇದಕ್ಕೆ ಏನು ಇತಿಶ್ರೀ ಆಡ್ಲಿಲ್ಲ ಅಂದ್ರೆ ನೇರವಾಗಿ ಹೇಳ್ತಾ ಇದ್ದೀನಿ, ನಾನು ವಾರ್ಡ್ ಆಫ್ ಸದಸ್ಯನಾಗಿ ನಮ್ಮ SC ಸಮುದಾಯದ ಹುಡುಗರನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡು ನಾನು ಹರಾಜು ಪ್ರಕ್ರಿಯೆ ನಾವು ನೇರವಾಗಿ ಮಾಡ್ಬೇಕಾಗ್ತದೆ. ಅದೇನೋ ಗ್ಯಾರಂಟಿ.
ಅದು ಅಧಿಕೃತ ಪ್ರದೇಶನೋ ಗೊತ್ತಿಲ್ಲ, ಅನಧಿಕೃತ ಪ್ರವೇಶನೋ ಗೊತ್ತಿಲ್ಲ. ಅನಧಿಕೃತ ಆದ್ರೆ ರೆಗ್ಯುಲೈಸ್ ಮಾಡ್ಕೊಳ್ಳಿ, ಇಲ್ಲ ರೆಗ್ಯುಲೈಸ್ ಕೂಗೋದಾದ್ರೆ ಕೂಗಿ.
ಈಗ ಫಿಫ್ತ್ ಈಗ ಅವ್ರು ಹೇಳೋ ಪ್ರಕಾರ
ನಾವೇನಂತಂದ್ರೆ ಸರ್, ನಾನು ನೋಡಿ, ಅಲ್ಲಲ್ಲ, ನಾನು ಮಾತಾಡ್ಬ ಎಲ್ಲ ಒಂದು ಟೀಮ್ ಹೋಗಿ ಪರಮೇಶ್ವರ್ ಸಾಹೇಬ್ರ ಹತ್ರ ನಮ್ಮ ಚಾಡಿ ಹೇಳ್ತಕ್ಕಂಥ ನಮ್ಗೆ ಮಾಹಿತಿ ಇದೆ. ಓಬರಾಜು ಸರಿ ಇಲ್ಲ ಹಿಂಗ್ ಮಾಡ್ತಾನೆ, ಮಂಜಣ್ ಸರಿ ಇಲ್ಲ ಹಿಂಗ್ ಮಾಡ್ತಾನೆ, ಇಲ್ಲ ನಂದೀಶ್ ಸರಿ ಇಲ್ಲ ಅಂತ ಹೇಳೋ ಪ್ರಕ್ರಿಯೆ ನಡೆಯುತ್ತೆ. ಅದನ್ನ ನೋಡಿದೀವಿ. ಅಂದ್ರೆ ಅದಕ್ಕೆ ಎದುರ್ಕೊಳ್ಳೋದು ಇಲ್ಲ ಬಿಡಿ. ನಾವು ನಿರಂತರವಾಗಿ ರಾಜಕೀಯಕ್ಕೆ ನಾವು IAS ಆಫೀಸರ್ಗಳು ಏನಾಗಬೇಕಾಗಿಲ್ಲ. ನಾವು ಇವತ್ತೇ ಬೇಕಾದ್ರೆ ನಾವು ರಾಜೀನಾಮೆ ಕೊಟ್ಟರು ನಾವು ಮನೆಗಿರ್ತೀವಿ. ಮನೆಗಿದ್ರು ಅನ್ನ ತಿನ್ಕಡೆಗೆ ಶಕ್ತಿ ಇದೆ ನಮ್ಗೆ, ಏನ್ ತೊಂದರೆ ಏನಿಲ್ಲ. ಹೇಳೋರು ಹೇಳ್ಕೊಳ್ಳಿ, ನಾವೇನು ಎದ್ರಕೊಂಡು ರಾಜಕಾರಣ ಮಾಡ್ಬೇಕು ಅಂತಿಲ್ಲ. ನಾವು ಬಂದಿರೋದು ಜನಪ್ರತಿನಿಧಿಗಳಾಗಿ ಜನಗಳ ಸೇವೆ ಮಾಡಕ್ಕೆ, ಅವ್ರ ಕಷ್ಟ ಸುಖ ನೋಡೋದಕ್ಕೆ ಬಂದಿರೋದು. ಇದೇನೋ ಪ್ರಕ್ರಿಯೆ ಆಗ್ಲಿಲ್ಲ ಅಂದ್ರೆ ನಾವು ನೇರವಾಗಿ ಹೇಳ್ತಾ ಇದೀವಿ.
ಅಣ್ಣ, ಅದೇ ವಿಚಾರಕ್ಕೆ ಬಂದೆ ಸರ್.
ನಾನು ಮೀಟಿಂಗಲ್ಲೂ ಹೇಳಿದ್ದೀನಿ,
ಸರ್, ಈಗ ನಾವು ಸಾಕಷ್ಟು 4 ವರ್ಷ ವೇಟ್ ಮಾಡಿದೀವಿ ಸರ್. ನಾವೆಲ್ಲ ದಲಿತ ಮುಖಂಡರು ಅನುಮತಿ ಕೊಡೋದು, ಡೆಡ್ಲೈನ್ ಜಿಲ್ಲಾಧಿಕಾರಿಗಳು ಕೊಡೋದಲ್ಲ ಸರ್, ನಾವು ಕೊಡ್ತೀವಿ. ಇನ್ನೊಂದು ವಾರದಲ್ಲಿ ಅದು ಬಾಡಿಗೆ ಬರ್ಬೇಕು. ಇನ್ನೊಂದು ವಾರದಲ್ಲಿ ಬರ್ಲಿಲ್ಲ ಅಂದ್ರೆ ನಾವು ಅನಧಿಕೃತವಾಗೇನೆ ಆ ಶಟರ್ಗಳನ್ನ ಹೊಡೆದು ನಮ್ಮ ದಲಿತ ಹುಡುಗರನ್ನ ಅಂಗಡಿ ಕೂರಿಸ್ತೀವಿ.
ಇಲ್ಲ ಅಂದ್ರೆ.
ಆಮೇಲೆ ಯಾವ ಅಧಿಕಾರಿಗಳು ಬಂದು ಅದೇನ್ ಮಾಡ್ತಾರೆ ನಾವು ನೋಡ್ತಾ ಇದ್ದೀವಿ.
ಅಲ್ಲದೆ ಸಭೆಯಲ್ಲಿ ಗಣಿಗಾರಿಕೆ ನಡೀತಾ ಇರುವ ಬಿಕ್ಕೆಗುಟ್ಟೆ ಸುತ್ತಮುತ್ತ ದಲಿತರೇ ವಾಸ ಮಾಡ್ತಾ ಇದ್ದು, ಕ್ರಷರ್ನ ಧೂಳು ಮತ್ತು ಗಣಿಗಾರಿಕೆ ಶಬ್ದದಿಂದ ಬದುಕು ನಡೆಸುವುದೇ ಕಷ್ಟ ಸಾಧ್ಯ. ಆದರೆ ನಮ್ಮ ಸಮಸ್ಯೆಯನ್ನ ಆಲಿಸ್ತಾ ಇಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಜಟ್ಟಿ ಅಗ್ರಹಾರ ನಾಗರಾಜ್ ಆಕ್ರೋಶ ವ್ಯಕ್ತಪಡಿಸಿದರು.
ಕೈ ಕಾಲು ಹಿಡ್ಕೊಂಡು ರೈತರುಗಳು ಅವರು ಎಲ್ಲರೂ ಕ್ರಷರ್ನವರು ಓನರ್ಗಳು ಇವತ್ತು ಎಲ್ಲಾ ತಲೆ ಮೇಲೆ ಮೆಟ್ಟಿ ಕಾಲಿಟ್ಟು ನಡೀತಾವ್ರ ಅವರು. ಅವರೆಲ್ಲ ಯೋಗ್ಯತೆಗಳು ಗೊತ್ತೈತೆ ನಮ್ಗೆ. ನೀವು ಫಸ್ಟ್ ಯಾರು ನೀರ್ ಹಾಕ್ತೀರಾ ಅನ್ನೋದ ವಹಿಸಿ ಆಮೇಲೆ ಮುಂದಕ್ಕೆ ಹೋಗಿ, ಇಲ್ಲಾಂದ್ರೆ ಸಭೆ ನಡೆಸಲೇಬೇಡಿ, ನಿಲ್ಲಿಸ್ರಿ, ಏನ್ ತೊಂದ್ರೆ ಇಲ್ಲ. ಸರ್, ಬಿಕ್ಕೆ ಗುಂಟೆ ಇರ್ತಕ್ಕಂಥ ಎಲ್ಲಾ ದಲಿತರು ಮಾದಿಗ್ರೆ, ಗಾಂಧಿನಗರದಾಗ ಇರ್ತಕ್ಕಂಥವ್ರು ಎಲ್ಲರೂ ಮಾದಿಗ್ರೆ, ಗೊಲ್ಲಳ್ಳಿಯಾಗಿರ್ತಕ್ಕಂಥವ್ರು, ಗಟ್ಟಗೊಲ್ಲಳ್ಳಿಯಾಗಿರ್ತಕ್ಕಂಥವ್ರು ಎಲ್ಲರೂ ಬೋವಿಗಳೇ, ಎಲ್ಲರೂ ಎಸ್ಸಿಗಳೇ ಇರೋದು. ಕುರಂಕೋಟೆಗೆ ಇರ್ತಕ್ಕಂಥವ್ರು ಹೆಚ್ಚಿಗೆ ಜನ ನಮ್ಮವರೇ. ನಮ್ಮ ಜನಾಂಗಕ್ಕೆ ನಿಜವಾಗ್ಲೂ ಸುಳ್ಳಲ್ಲ, ಭಾರಿ ನೋವು ಉಂಟು ಮಾಡ್ಯಾರೆ ಕ್ರಷರ್ನವರು. ಅದು ಕೊಟ್ಟಿರ್ತಕ್ಕಂಥ ಸರ್ಕಾರ ಮತ್ತೆ ಅಧಿಕಾರಿಗಳು ಅವರಂತೂ ಒಳ್ಳೇದು ಆಗೋದಿಲ್ಲ ಅವರೆಲ್ಲರಿಗೂ. ದಯವಿಟ್ಟು ಫಸ್ಟ್ ಇದನ್ನ ನೀರ್ ಹಾಕೋರು ಯಾರು ಅದನ್ನ ಹೇಳಿ ಆಮೇಲೆ ಮುಂದಕ್ಕೆ ಹೋಗಿ ಅಂತ ತನಕ ಸಭೆ ನಡೆಸಲೇಬೇಡ್ರಿ, ಬೇಕಾದ್ರೆ ಏನ್ ತೊಂದರೆ ಇಲ್ಲ.
ಎಸ್ಸಿ ಎಸ್ಟಿ ವಾಸಿಸುವ ಪ್ರತಿ ಹಳ್ಳಿಯಲ್ಲಿಯೂ ದಿನದ 24 ಗಂಟೆಯೂ ಮದ್ಯ ಮಾರಾಟ ಮಾಡ್ತಾರೆ. ಅಬಕಾರಿ ಇಲಾಖೆ ಬಡವರ ಚಿಲ್ಲರೆ ಅಂಗಡಿ ಮಾಲೀಕರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಇಲ್ಲಿಯವರೆಗೆ ವೈನ್ಸ್ ಮಾಲೀಕ ಅಥವಾ ವ್ಯವಸ್ಥಾಪಕನ ವಿರುದ್ಧ ಪ್ರಕರಣ ದಾಖಲಾಗಿಲ್ಲ. ಅಬಕಾರಿ ಇಲಾಖೆ ವೈನ್ಸ್ ಮಾಲೀಕರ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಎಂದು ದಲಿತ ಮುಖಂಡ ದಾಡಿ ವೆಂಕಟೇಶ್ ಆರೋಪ ಮಾಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ತಹಸೀಲ್ದಾರ್ ಮಂಜುನಾಥ್ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಅಬಕಾರಿ ಇಲಾಖೆಯ ಒಂದು ಏನು ನಿರ್ಲಕ್ಷ್ಯ ಅಂತ ಹೇಳಿರ್ತಾರೆ. ಈ ಒಂದು ವಿಷಯದ ಕುರಿತಾಗಿ ಏನು MRP ಕೇಂದ್ರಗಳು ಹೊರತುಪಡಿಸಿ ಬೇರೆ ಕಡೆ ಎಸ್ಪೆಷಲಿ ಕಾಲೋನಿಗಳಲ್ಲಿ ಅದನ್ನು ಯಾವುದೇ ರೀತಿಯಾದಂಥ ಕಾನೂನು ಬಾಹಿರವಾಗಿ ಮಾರಾಟ ಮಾಡಬಾರ್ದು ಅಂತೇಳಿ, ಅಂಥವು ಮಾರಾಟ ಮಾಡಿದರೆ ಶಿಸ್ತು ಕ್ರಮ ಕೈಗೊಳ್ಬೇಕಂತಲೂ ಕೂಡ ಅಬಕಾರಿ ಇಲಾಖೆ ನಿರ್ದೇಶನ.
ಅಧಿಕಾರಿಗಳೇ ವೈಫಲ್ಯ ಆಗಿದ್ದಾರೆ ಸರ್. ಏನು ಇವಾಗ ಸುದ್ದಿ ಬಿತ್ತಾರಾಗುತ್ತೆ, ಸುದ್ದಿ ಪ್ರಕಟ ಆಗುತ್ತೆ, ಆ ಕ್ಷಣವೇ ಅವರು ಅದೇ ಕಾಲೋನಿಗೆ ಹೋಗ್ತಾರೆ. ಯಾರು ಅಂಗಡಿಯಲ್ಲಿ ಚಿಲ್ಲರೆ ಅಂಗಡಿಯಲ್ಲಿ ಇಟ್ಕೊಂಡಿರ್ತಾರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಚಿಲ್ಲರೆ ಅಂಗಡಿ ಯಾರು ತಂದು ಕೊಡ್ತಾರೆ ಸರ್?
ಇಲ್ಲ, ಇದ್ರ ಬಗ್ಗೆ ಕಳೆದ ಸಭೆಯಲ್ಲಿ ಸವಿಸ್ತಾರವಾಗಿ ಏನು ವಿಸ್ತೃತವಾಗಿ ಚರ್ಚೆ ಆಗಿತ್ತು.
ಚಿಲ್ಲರೆ ಅಂಗಡಿ ತಂದ್ಕೊಡೋವಂಥವ್ರು ಅವರೇ ಅಲ್ವಾ ಸರ್?
ಆ ಚಿಲ್ಲರೆ ಅಂಗಡಿಯಲ್ಲಿ ಮಾರ್ತಕ್ಕಂಥ ವ್ಯಕ್ತಿಗಿಂತಲೂ ಆ ಚಿಲ್ಲರೆ ಅಂಗಡಿಗೆ ಸಪ್ಲೈ ಮಾಡಿದಂಥ ಅಂಗಡಿ ಆಗಿರ್ಬೋದು ಅಥವಾ ವ್ಯಕ್ತಿ ಆಗಿರ್ಬೋದು, ಅಂಥವ್ರ ಮೂಲಕ ಅಂಥವ್ರನ್ನ ನಾವು ಕಾನೂನು ಕ್ರಮ ವಹಿಸಬೇಕು ಅಂತೇಳಿ ಮುಖಂಡರಾದಂಥ ಸಿದ್ದಪ್ಪರವರು ಹಿಂದೆ ಚರ್ಚೆ ಮಾಡಿದರು. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ನಾವು ವಿತರಣೆ ಮಾಡದಂಥವ್ರ ಮೇಲೇನೂ ಕೂಡ FIR ಮಾಡಿದ್ದೀವಿ ಅಂತೇಳಿ ಅಬಕಾರಿ ಇಲಾಖೆ ಅನುಪಾಲನಾ ವರದಿ ಕೊಟ್ಟಿದೆ. ಒಂದು ವೇಳೆ ಅದಿನ್ನೂ ಕಾರ್ಯಗತ ಆಗಿಲ್ಲದೆ ಇದ್ದಲ್ಲಿ ಖಂಡಿತವಾಗ್ಲೂ ಕೂಡ ಅದನ್ನು ಕಾರ್ಯಗತ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಕುಂದುಕೊರತೆ ಸಭೆಯಲ್ಲಿ ದಲಿತ ಮುಖಂಡರ ಆಕ್ರೋಶದ ಕಟ್ಟೆ ಹೊಡೆದು ಹೋಗಿದ್ದು, ಅವರ ಸಮಸ್ಯೆಗೆ ಪರಿಹಾರ ಒದಗಿಸುವ ಭರವಸೆಯನ್ನ ತಹಸೀಲ್ದಾರ್ ನೀಡಿದ್ರು. Murthy S, Prajashakti TV, Koratagere.